ದುಡ್ಡು ಮಾಡಕ್ ನೋಡ್ತಿದ್ದಾಳೆ ನೋಡು.
ಅಯ್ಯೋ. ಹಾಯ್ ಹಲೋ ನಮಸ್ತೆ, Divya pavithra youtube channel ಸ್ವಾಗತ. ಏನು ವಿಶೇಷ ಇವತ್ತು ಅಂದರೆ, ಇವತ್ತು ತ್ಯಾಗರ್ತಿ ಜಾತ್ರೆ. ನಾವು ತ್ಯಾಗರ್ತಿಗೆ ಬಂದಿದ್ದೀವಿ, ರಂಗೋಲಿ ಎಲ್ಲ ಹಾಕಿದ್ದೀವಿ ನೋಡಿ. ಏನು ಗೊತ್ತಾ, ನನ್ನ ತಮ್ಮರೇನೋ ಯೂಟ್ಯೂಬ್ ಕಂಟೆಂಟ್ ಬಗ್ಗೆ ಏನೋ ಟಿಪ್ಸ್ ಹೇಳ್ತಾರಂತೆ, ಕೇಳಿಸ್ಕೊಳೋಣ, ನಿಮಗೂ ಯೂಸ್ ಆಗ್ಬೋದು.
ದುಡ್ಡು ಮಾಡಕ್ ನೋಡ್ತಿದ್ದಾಳೆ ನೋಡು.
ಅಯ್ಯೋ ಅಯ್ಯೋ, ನಿಮ್ಮಂತರೆಲ್ಲ ಇರ್ಬೇಕು ಇನ್ನು ಜನ.
ಅಷ್ಟೇ.
ಹ್ಮ್.
ಅವಳಿಗೂ ನೋಡಿ ನೋಡಿ ಸಾಕಾಯ್ತು.
ಹಾ.
ಯೂಟ್ಯೂಬ್ ಒಳ್ಳೆ ದುಡ್ಡು ಮಾಡೋಣ ಅಂತ.
ಓ, ಎಣ್ಸಿ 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 ಕೊಡ್ತಾರೆ, ಕೊಡೋದೇ ಇನ್ನ.
ಪಾಪ ಎಷ್ಟು ಬರುತ್ತೆ ತಿಂಗಳ?
Five lakh five lakh ಆಗಿದ್ರೆ ನಾನು ರಿಚ್ಚು ರಿಚ್ಚು.
ಹಂಗೆ ಬರ್ತಿಲ್ಲ. ಎಂಟು ಒಂಬತ್ತು ಸಾವಿರ ಆಗ್ಬೇಕು ಫಸ್ಟ್.
ಹ್ಮ್
ಸುಳ್ಳು
ಹ್ಮ್ ಹ್ಮ್ ಹ್ಮ್
ಸುಳ್ಳು ಹೇಳ್ಬೇಕು. ಎಂಟು ಒಂಬತ್ತು ಸಾವಿರ ಆಗ್ಬೇಕು ಫಸ್ಟ್.
ಹ್ಮ್
ಸುಳ್ಳು
ಹ್ಮ್ ಹ್ಮ್ ಹಾ.
ಸುಳ್ಳು ಹೇಳ್ಬೇಕು. ಅಲ್ಲಿ ನೂರು ಏನೋ ನೂರು ಏನೋ ಓಡಿದ್ರೆ ಮಾತ್ರನೇ ದುಡ್ಡು ಬರೋದಂತೆ.
ಹ್ಮ್.
ಅದೇ ನೋಡಿದ್ದೆ ನಾನು ಯೂಟ್ಯೂಬಲ್ಲಿ. ಅವನ್ಯಾರೋ ಕೆಂಪಣ್ಣ ಏನೋ ಇದ್ದ ನಾನು, ಅವನಿಗೆ ಬಂದಿದ್ ಮೊನ್ನೆ ದುಡ್ಡು ಎಂಟು ಸಾವಿರ ರೂಪಾಯಿ.
ಹಾ, ಕೆಂಪಣ್ಣ ಟ್ಯಾಗ್ ಮಾಡಿ ಅಂತೀನಿ.
Sir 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 ಇಟ್ಕೊಳ್ಳಿ ಸರ್.
ಪಾಪ ನೀವೇನ್ ಗೊತ್ತಾ, ಕಾಪ್ ಒಂದ್ ಸೆಲ್ಫಿ ಕೇಳ್ತೀವಿ, ಇವ್ರು ನೋಡಿ ನಮ್ ಫ್ಯಾನ್ಸ್ ಅಲ್ಲಿಂದ ಅಷ್ಟು ದೂರದಿಂದ ಬಂದಿದ್ದಾರೆ, ಇಷ್ಟು ದೂರದಿಂದ ಬಂದಿದ್ದಾರೆ ಅನ್ಬೇಕು.
ಹಾ. ಹ್ಮ್.
ಸುಳ್ಳೆ ನಂಬ್ತಾರೆ.
ಓ, ಹಾ,
ಅದೇ ಈಗ ಜಾತ್ರೆ ಒಳ್ಳೆ ಕಂಟೆಂಟ್ ಮಾಡ್ಬೋದು ನೋಡು. ನಾವು ಸುಮ್ನೆ ಬಂದ್ ಹಿಂಗ್ ಸೆಲ್ಫಿ ಹೊಡೆಯಂಗ್ ಹಂಗ್ ಬರ್ತೀವಿ ಏನು ಆ ತರ ಕಂಟೆಂಟ್ ಎಲ್ಲ ಸಖತ್ತ ಮಾಡ್ಬೋದು.
ಫೇಸ್ ಇಟ್ರೆ ಈಗ್ಲೇ ಮಾಡ್ರ, ಈಗ್ಲೇ ಮಾಡ್ರಿ.
ಏನಪ್ಪ ಇದು ಅವಾಗ ವ್ಯೂಸ್ ಯಾಕೆ ಹೋಗಲ್ಲ?
ಹಾ, ನೀನ್ ಅಂದ್ರೆ ಪ್ರಜು, ಪ್ರಜು ನೀನು,
ನಾನು ಒಂದೇ ಅಂತ
ಏನ ಅಂದ ಹೂವನ್ನ ನೋಡು.
ಪ್ರಜು,
ಇಲ್ಲ.
ಪ್ರಜು ನೀನು,
ನಾನು ಒಂದೇ ಅಂತ
ಏನ ಅಂದ ಹೂವನ್ನ ನೋಡು.
ಪ್ರಜು.
ಇಲ್ಲ.
ನಮಸ್ಕಾರ.
ಅದೇ ನೀನು ಮನೆದವಳದಿಂದ ಹೂ ಅಂದ್ಯಾ?
ನಮಸ್ಕಾರ. ಯಾವಾಗ ಬಂದ್ರಿ? ಅರ್ಧ ಗಂಟೆ ಆಯ್ತು. ಆ, ಇಲ್ಲೇ ಕೂತ್ಬಿಟ್ಟಿದ್.
ಹಾ, ನೋಡು ಇವೆಲ್ಲ ಎಷ್ಟು ಕಂಟೆಂಟ್ ಬರ್ತದೆ.
ಅವನು ಮಹಾರಾಜ ಹೆಂಗ್ ತಿಂದಾನೆ ಕೂರದ್ರಳು ಅವ್ನ್ ಗೊತ್ತು.
ಏನ್ ಸಖತ್ತ ಮಾಡ್ಬೋದು ಪಾಪ, ನಿಜವಾಗ್ಲೂ ಒಳ್ಳೊಳ್ಳೇದ್ ಮಾಡ್ಬೋದು.
ಹಾ, ಆಮೇಲೆ
ಜಾತ್ರೆಲ್ಲೇ ಒಂದ್ ಹತ್ತು ವಿಡಿಯೋ ಕಂಟೆಂಟ್ ಮಾಡಾಕು.
ಓ ಸರಿ ಸರ್, ಹ್ಞೂ ಬುದ್ಧಿ, ಹ್ಞೂ ಬುದ್ಧಿ. ಯಾಕೋ ಗೊತ್ತಿಲ್ಲ, ಬೇಜಾರಾಗ್ತಾ ಇತ್ತು. ಏನಾದ್ರು ಟೈಮ್ ಪಾಸ್ಗೋಸ್ಕರ ಏನಾದ್ರು ಗೇಮ್ ಆಡೋಣ ಅಂತೇಳಿ ನಾನು ನನ್ನ ತಮ್ಮ ಎಲ್ಲ ಡಿಸೈಡ್ ಮಾಡಿ ಗೇಮ್ ಆಡಿದ್ವಿ. ಅದು ಲೂಡೋ ಗೇಮು. ಆ ಲೂಡೋದಲ್ಲಿ ಗೊತ್ತೈತಿಯಲ್ಲ, ಯಾರಾದರೂ ನಮ್ಮ ಕಾಯಿ ಹೊಡೆದ್ಬಿಟ್ರಲ್ಲ ಅಂದರೆ ಸಿಟ್ಟು ಬರುತ್ತೆ, ಮತ್ತು ನಾವು ಅವ್ರ ಕಾಯಿ ಹೊಡೆಯೋ ತನಕ ಬಿಡೋದಿಲ್ಲ. ಇದೇ ಥರ ನಮ್ಮದು ಜಗಳ ಹೊಡ್ಕೊಳೋದು ಎಲ್ಲದೂ ಆಯಿತು. ಎಲ್ಲ ಆಗೋದಕ್ಕೂ ವಿನ್ ಅಂತೂ ನಾನಂತೂ ಆಗಲಿಲ್ಲ, ನನ್ನ ತಮ್ಮ ವಿನ್ ಆದ. ಅದನ್ನು ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಅವನ ಕೈಯೆಲ್ಲ ನಾವು ತಡೀತಾ ಇದ್ವಿ, ಅವ್ನು ಹಾಕಬಾರ್ದು, ಅವ್ನು ಗೆಲ್ಲಬಾರ್ದು ಅಂತ ಹೇಳಿ.
ಸರಿ ಸುಮಾರು ಐದು ಗಂಟೆ ಹಿಂಗೆ ಬೆಳಗಿನ ಜಾವ ಹಿಂಗೆ ನಮ್ಮ ಆಂಟಿ ಬರ್ತಾರೆ ಬೆಂಗಳೂರಿಂದ, ಅವ್ರನ್ನ ಕರ್ಕೊಬರ್ತಾರೆ ನನ್ನ ತಮ್ಮ ಅವರೆಲ್ಲ. ಕರ್ಕೊಬಂದ ತಕ್ಷಣ ತಾಯಿದು ಮೆರವಣಿಗೆ ನಿನ್ನೆ ನೈಟಿಂದ ಇವತ್ತು ಬೆಳಗಿನ ಜಾವನ ತನಕ ಇರುತ್ತೆ. ಅದೆಲ್ಲ ಆದಮೇಲೆ ಇಲ್ಲಿ ಪೂಜೆ ಎಲ್ಲ ಇರುತ್ತೆ, ಈ ರಥದಲ್ಲೇ ಮೆರವಣಿಗೆ ಎಲ್ಲ ಇರುತ್ತೆ ತಾಯಿದು. ಅದಾಗಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿ ಮತ್ತೆ ಒಂದು ಒಂದು ಗೊತ್ತಿತ್ತು ಗೊತ್ತಿತ್ತು ನೋಡಿ ಈಗ.
ಪೂಜೆ ಮಾಡ್ಲಾ?
ನೈಟೆಲ್ಲ ನಾವೆಲ್ಲ ಜಾತ್ರೆ ಸುತ್ತೋದೆಲ್ಲ ಇದೆ, ಅದ್ರದ್ದೆಲ್ಲ ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ವೆಯ್ಟ್ ಮಾಡಿ. Okay, thank you.